ಮಾಡಿದ್ರ ಬೇರೆಯವ್ರ ದುಡ್ಡಲ್ಲಿ ನೀವು ಯಾಕೆ ಜಾಸ್ತಿ ಮಾಡ್ತಾ ಇದ್ರ? ಅದು ಮಾತ್ರ ಪಬ್ಲಿಕಲ್ಲೇ ನೀವು ಹಾಕ್ಲೇಬೇಕು.
ಹಲೋ ಟಿವಿ ರಂಗಣ್ಣ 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 ಹೇಳ್ತೀನಿ.
ಎಣ್ಣೆ ರೇಟ್ ಅಂದ್ರೆ ನೀವು ಯಾವ್ದು ಕೇಳ್ತೀರಾ? ಅಡಿಗೆ ಎಣ್ಣೆ ಕೇಳ್ತಿದ್ದೀರಾ ಅಥವಾ ಕುಡಿಯೋ ಎಣ್ಣೆ?
ಮದ್ಯ ಏನಕ್ಕೆ ರೇಟ್ ಜಾಸ್ತಿ ಮಾಡಿದ್ರ?
ಮದ್ಯಪಾನ ಕಡಿಮೆ ಮಾಡ್ಬೇಕಾ?
ಮತ್ತೆ
ಓಕೆ, ಯಾರು ಕೇಳ್ತೀರಾ?
ಯಾರಿಗೆ ಕೇಳ್ತೀರಾ ಕಡಿಮೆ ಮಾಡಿ ಅಂತ?
siddaramaiah ಅವ್ರಿಗೆ ಕೇಳ್ತಾ ಇರೋದು, ಓಟ್ ಹಾಕೋದು ನಾವು, ಇವರು ಹೆಣ್ಮಕ್ಳಿಗೆ ಮಾತ್ರ ಇದು ಮಾಡೋದು. ನಾವು ಹೆಣ್ಮಕ್ಳಿಗೆ ಮಾತ್ರ ಓಟ್ ಹಾಕೋದಾ, ಗಂಡು ಮಕ್ಳು ಓಟ್ ಹಾಕಲ್ವಾ?
ಮುಂದೆ ಇರೋ ಹೋಗೋಣ, ಮಾತಾಡ್ತಾರೆ ಹೋಗೋಣ.
ಒಳ್ಳೆ ಕ್ವಶನ್ ಅದು.
ಅಲ್ಲ, siddaramaiah ಎಣ್ಣೆ ಫ್ರೀ ಮಾಡ್ಬೇಕು ಹಂಗಾದ್ರೆ?
ಫ್ರೀ ಮಾಡೋದಲ್ಲ ಸರ್, ನಾನು ಫಸ್ಟ್ ಆಫ್ ಆಲ್ ನಾನು ಹೇಳ್ತಾ ಇರೋದು ಏನು ಗೊತ್ತಾ, ಏನಕ್ಕೆ ಜಾಸ್ತಿ ಮಾಡಿದ್ರ,
50 ರೂಪಾಯಿ 60 ರೂಪಾಯಿ ಯಾಕೆ ಮಾಡ್ದ ಅಂತ ಕೇಳ.
ಸರಿ,
ಏನಕ್ಕೆ ಮಾಡಿದಾರೆ ಜಾಸ್ತಿ? ನಾವು ಓಟ್ ಹಾಕಲ್ವಾ? ಅವ್ರು ಮಾತ್ರ ಹೆಣ್ಮಕ್ಳು ಹಂಗಾರೆ ನಾನು ನೆಕ್ಸ್ಟ್ ಟೈಮು ಹೆಣ್ಮಕ್ಳು ಮಾತ್ರ ಓಟ್ ಹಾಕ್ಲಿ, ಗಂಡು ಮಕ್ಳು ಎಲ್ಲ ಮನೇಲೇ ಇರಲಿ.
ನೋಡಿ ಒಂದ್ಸಲ ಆ ಥರ ಮಾಡಿ ನೋಡಿ, ನೋಡಿ ಏನು ಮಾಡ್ತಾರೆ ಅವರು.
ಮತ್ತು ಅದನ್ನೇ ಕ್ವಶನ್ ನೀವು ಹಾಕ್ಬೇಕು, ಈಗ ಹೆಡ್ಲೈನ್ಸಲ್ಲಿ ಹಾಕ್ಲೇಬೇಕು ನೀವು.
ಖಂಡಿತ ನೀವು ಕೇಳೋದು ನಾವು ಹಾಕ್ತೀವಿ.
ನೀವೇನ್ ಕೇಳ್ತೀರ ಅದು ಹಂಗೆ ಹಾಕ್ತೀವಿ, ಕಟ್ಟೆ ಮಾಡಲ್ಲ.
ಹಂಗೆ ಹಾಕ್ಬೇಕು ಸರ್ ನೀವು. ನೀವಿರೋದೇ ನಮಗೋಸ್ಕರ, ನಾವಿರೋದೇ ನಿಮಗೋಸ್ಕರ.
ಹೌದು, ಎಲ್ಲರೂ.
ಪ್ರತಿಯೊಂದ್ರ ರೇಟ್, ಹಾಲ್ ರೇಟ್ ಜಾಸ್ತಿ ಆಯಿತು, ಎಣ್ಣೆ ರೇಟ್ ಜಾಸ್ತಿ ಆಯಿತು, ಬಸ್ ಚಾರ್ಜ್ ರೇಟ್ ಜಾಸ್ತಿ ಆಯಿತು, ಎಲ್ಲ ಪ್ರತಿಯೊಂದು ರೇಟ್ ಜಾಸ್ತಿ ಮಾಡ್ತಾನೆ ಇದ್ದಾರೆ.
ಹ್ಞೂ ಹ್ಞೂ
ಓಟ್ ಹಾಕೋದು ನಾವು, ಇವ್ರಿಗೆ ಲೇಡೀಸಿಗೆ ಮಾತ್ರ ಇದು ಮಾತ್ರ ಮಾಡ್ತಾಯಿದ್ದಾರೆ.
ಫ್ರೀ ಮಾಡ್ತಾರೆ. ಹಾಂ.
ಗಂಡಸರಿಗೆ ಎಣ್ಣೆ ಫ್ರೀ ಬಿಡೋಕೆ ಹೇಳ.
ಈಗ ಇಲ್ಲಿ
ಹ್ಞೂ
ಯಾರಾರ ಊಟ ಫ್ರೀ ಕೊಡ್ತಾರೆ
ಗಂಡಸ್ರಿಗೆ ಏನು ಫ್ರೀ ಕೊಡಬೇಕು?
ಹಾ, ಅದೇ ಗಂಡಸರು ಫ್ರೀ ಬಿಡೋಕೆ ಅಲ್ಲಿ ನೋಡು ವಿಡಿಯೋ ಮಾಡ್ತಾರೆ
ಗಂಡಸ್ರಿಗೆ ಏನು ಫ್ರೀ ಕೊಡಬೇಕು?
ಸರ್? ಏನು ಫ್ರೀ ಕೊಡೋದು ಬೇಡ.
ಹೇಳು.
ಫಸ್ಟ್ ಆಫ್ ಆಲ್ ನಮ್ಗೆ ಇರೋದ್ರಲ್ಲೇ ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ಲಿ.
ಗಂಡಸ್ರಿಗೆ ಮಾತ್ರ ಜಾಸ್ತಿ ಮಾಡ್ತಾರೆ
ಹ್ಞೂ ಹ್ಞೂ ಹ್ಞೂ
ನಮಗೇನು ಫ್ರೀಯಾಗಿ ಕೊಡೋದು ಬೇಡ. ಲೇಡೀಸಿಗೆ ಜಾಸ್ತಿ ಮಾಡಿಬಿಟ್ಟೆ ಜೆಂಟ್ಸಿಗೆ ಈಗ ಎಲ್ಲದ್ರ ಮೇಲೆ ಏರ್ತಾಯಿದ್ರೆ.
ಹ್ಞೂ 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 ಓಕೆ, ಊಟ ಹೇಗಿದೆ ಸರ್?
ಊಟ ತುಂಬ ಚೆನ್ನಾಗಿದೆ.
ಸರ್. ಹೋಟ್ಲವರು ಒಳ್ಳೆ ಊಟ ಕೊಡ್ತಾರೆ.
ಪ್ರತಿ ದಿವಸನೂ ಕೂಡ ಇವ್ರು ಮಿಸ್ ಮಾಡಲ್ಲ.
ಹ್ಞೂ
ಪ್ರತಿ ಒಂದು ಗಂಟೆಗೆ ಪ್ರತಿ ದಿವಸ ಕೊಡ್ತಾನೆ ಇರ್ತಾರೆ.
ಹ್ಞೂ ಓಕೆ.